ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅಯೋಧ್ಯೆಯಿಂದ ಗಂಗಾ ನದಿಯವರೆಗೂ ಮಾರ್ಗವನ್ನು ಕ್ರಮಪಡಿಸಿದುದು ಎಂಬ ಎಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಒಂದು ದಿನವಾದರೂ ರಾಜ್ಯಾಭಿಷೇಕವು ದೊರೆತರೆ, ರಾಜ್ಯಾಧಿಕಾರವು ದೊರೆತರೆ, ಅದರಿಂದ ಇಡೀ ದೇಶವನ್ನೇ ಕೊಳ್ಳೆ ಹೊಡೆದು ತನ್ನ ಎಲ್ಲ ವೈಭವದ ಆಶಯಗಳನ್ನು ಈಡೇರಿಸಿಕೊಳ್ಳಬೇಕೆಂದು ಹಂಬಲಿಸುವ ರಾಜಕಾರಣಿಗಳಿರುವ ಈ ಯುಗದಲ್ಲಿ, ಈ ಕಾಲದಲ್ಲಿ, ದೇಶವನ್ನೇ ಕೊಳ್ಳೆ ಹೊಡೆಯುವ ದರೋಡೆಕೋರರಂತಿರುವ ರಾಜಕಾರಣಿಗಳಿರುವ ಕಾಲದಲ್ಲಿ ಈ ಭರತ ಭೂಮಿಯ ಆದರ್ಶವಾದಂತಹ ಭರತನು ತನ್ನ ತಾಯಿಯಿಂದ ಅತ್ಯಂತ ಸುಲಭವಾಗಿಯೇ ತನಗೆ ರಾಜ್ಯವು ಲಭ್ಯವಾಗಿದ್ದರು ಆ ರಾಜ್ಯದ ವಿಷಯವಾಗಿ ಎಳ್ಳಷ್ಟೂ ಆಸೆ ಪಡದೆ, ಆ ಅಧಿಕಾರಕ್ಕಾಗಿ ಎಳ್ಳಷ್ಟು ಆಸೆ ಪಡದೆ ತನ್ನ ಹಿರಿಯ ಸೋದರನಾದಂತಹ ಶ್ರೀರಾಮನ ಪಾದಚರಣ ಸೇವಕನಾಗಿ ಆತನಿಗೆ ರಾಜ್ಯವನ್ನು ಒಪ್ಪಿಸಿ ಹೋಗಬೇಕೆಂದರೆ ಈ ಭರತ ಭೂಮಿಯ ಶ್ರೇಷ್ಠತೆ ಅದೆಷ್ಟು ವಿಶೇಷವಾಗಿರಬೇಡ. ಈ ಭಾರತವು ಅಂದು ವಿಶ್ವಗುರುವಾಗಿ ಮೆರೆಯಲು ಇಂತಹ ಮಹೋನ್ನತ ವ್ಯಕ್ತಿಗಳಲ್ಲವೇ ಕಾರಣರು. ಇಂದು ನಾವು ಅಂತಹ ವ್ಯಕ್ತಿಗಳನ್ನು ಎಲ್ಲಿ ನೋಡಬಹುದು? ಆಮೇಲೆ ಅಲ್ಲಲ್ಲಿ ಭೂಪ್ರದೇಶಗಳ ಸ್ಥಿತಿಯನ್ನು ತಿಳಿದವರು, ಸೂಕ್ಷ್ಮ ಕಾರ್ಯಗಳನ್ನು ತಿಳಿದು ಅಲ್ಲಲ್ಲಿ ಆಳವಾದ ವಾಪಿ ಕೂಪಾದಿಗಳಿಂದ ನೀರು ಸೇದುವುದಕ್ಕೆ ತಕ್ಕ ಸಾಧನಗಳನ್ನು ಸಿದ್ಧಪಡಿಸುವವರು, ನೇಗೆಯವರು, ತಮ್ಮ ತಮ್ಮ ಕಾರ್ಯಗಳನ್ನು ಅಕ್ಕರೆಯಿಂದ ನಡೆಸಿ ನಿರ್ವಹಿಸತಕ್ಕ ಶೂರರಾದ ರಕ್ಷಕರು, ನೆಲದ ಮಣ್ಣನ್ನು ತೋಡತಕ್ಕ ಕೆಲಸಗಾರರು, ಯಂತ್ರಗಳನ್ನು ನಿರ್ಮಿಸತಕ್ಕವರು, ಕೂಲಿಯವರು, ಬಡಗಿಗಳು, ಬಲೆಗಾರರು, ನದಿ ತರಣಾದಿಗಳಿಗೆ ಬೇಕಾದ ಯಂತ್ರಗಳನ್ನು ನಿರ್ಮಿಸತಕ್ಕವರು, ಮರಗೆಲಸದವರು, ಮಾರ್ಗಗಳನ್ನು ಕ್ರಮಪಡಿಸುವುದರಲ್ಲಿ ಚಾತುರ್ಯವುಳ್ಳವರು, ಮರಗಳನ್ನು ಕಡಿಯತಕ್ಕವರು, ಸುಣ್ಣವನ್ನು ಬಳಿಯುವವರು, ಮೇದರು, ಮಾರ್ಗವನ್ನು ಪರೀಕ್ಷಿಸಿ ನೋಡತಕ್ಕವರು, ಇನ್ನು ಆಯಾ ಕಾರ್ಯಗಳಲ್ಲಿ ವಿಶೇಷಾನುಭವವುಳ್ಳ ಕೆಲಸಗಾರರು ಮುಂದಾಗಿ ಮುಂದಾಗಿ ಹೊರಟು ದಾರಿಯನ್ನು ಸರಿ ಮಾಡತೊಡಗಿದರು. ಹೀಗೆ ಅಪಾರವಾದ ಜನಸಮೂಹವು ಅತ್ಯುತ್ಸಾಹದಿಂದ ಕೆಲಸ ಮಾಡುತ್ತಾ ದಾರಿಯಲ್ಲಿ ಉದ್ದಕ್ಕೂ ಸಂಭ್ರಮದಿಂದ ಓಡಾಡುತ್ತಿರಲು ಪರ್ವಕಾಲದಲ್ಲಿ ಪ್ರವಾಸ ವೇಗದಿಂದ ಪ್ರವಾಹ ವೇಗದಿಂದ ಉಕ್ಕುತ್ತಿರುವ ಮಹಾ ಸಮುದ್ರದಂತೆ ತೋರುತ್ತಿತ್ತು.
ಹೀಗೆ ಮಾರ್ಗಗಳನ್ನು ಸರಿಪಡಿಸುವುದರಲ್ಲಿ ನಿಪುಣರಾದ ಕೆಲಸಗಾರರೆಲ್ಲರೂ ಸಾಧನಗಳನ್ನು ಹಿಡಿದು ತಮ್ಮ ತಮ್ಮ ಭಾಗಕ್ಕೆ ನಿರ್ಣಯಿಸಲ್ಪಟ್ಟ ಭೂಪ್ರದೇಶಗಳನ್ನು ಸರಿಮಾಡುತ್ತಾ ಮುಂದೆ ಮುಂದೆ ಹೋಗುತ್ತಿದ್ದರು. ಅವರು ಅಲ್ಲಲ್ಲಿ ದಾರಿಗೆ ಅಡ್ಡಲಾಗಿದ್ದ ಕೊಂಬೆಗಳನ್ನು, ಬಳ್ಳಿಗಳನ್ನು, ಪೊದೆಗಳನ್ನು, ಮರಗಳನ್ನು, ಕಲ್ಲುಗಳನ್ನು ಕಡಿದೊತ್ತರಿಸುತ್ತಾ ಮಾರ್ಗವನ್ನು ಸರಿ ಮಾಡುತ್ತಿದ್ದರು. ಕೆಲವರು ವೃಕ್ಷವಿಲ್ಲದ ಕಡೆಗಳಲ್ಲಿ ನೆಳಲಿಗಾಗಿ ಸಾಲು ಮರಗಳನ್ನು ನೆಡುತ್ತಿದ್ದರು. ಮತ್ತೆ ಕೆಲವರು ಕೊಡಲಿಗಳಿಂದಲೂ ಕಲ್ಲುಗಳಿಂದಲೂ ಕುಡುಗೋಲುಗಳಿಂದಲೂ ದಾರಿಗಡ್ಡವಾಗಿದ್ದ ಮುಳ್ಳು ಮೊದಲಾದವುಗಳನ್ನು ತೆಗೆದುಹಾಕುತ್ತಿದ್ದರು. ಇನ್ನು ಕೆಲವರು ಅಲ್ಲಲ್ಲಿ ದಾರಿಗಡ್ಡಲಾಗಿ ಬೆಳೆದು ಬಲವಾಗಿ ನಾಟಿಕೊಂಡಿರುವ ಹುಲ್ಲು ಕಡ್ಡಿ ಮೊದಲಾದವುಗಳಿಗೆ ಬೆಂಕಿಯಿಟ್ಟು ಅವುಗಳನ್ನು ಸುಡುತ್ತಿದ್ದರು. ಕೆಲವರು ದುರ್ಗಮವಾದ ಸ್ಥಳಗಳನ್ನು ಬಹು ಪ್ರಯತ್ನಪಟ್ಟು ಸರಿ ಮಾಡುತ್ತಿದ್ದರು. ಮತ್ತೆ ಕೆಲವರು ಅಲ್ಲಲ್ಲಿ ಆಳವಾದ ಬಾವಿಗಳನ್ನು, ವಿಸ್ತಾರವಾದ ಹಳ್ಳಗಳನ್ನು ಮಣ್ಣಿನಿಂದ ಮುಚ್ಚುತ್ತಿದ್ದರು. ಹಾಗೆಯೇ ಕೆಲವರು ತಗ್ಗು ನೆಲವನ್ನು ಸಮ ಮಾಡುತ್ತಿದ್ದರು. ಅಲ್ಲಲ್ಲಿ ನದಿಗಳನ್ನು ದಾಟುವುದಕ್ಕಾಗಿ ಸೇತುವೆ ಮೊದಲಾದ ಕಟ್ಟಡಗಳನ್ನು ಕಟ್ಟಬೇಕಾದ ಸ್ಥಳಗಳಲ್ಲಿ ಅವುಗಳನ್ನು ಕಟ್ಟುತ್ತಾ, ಒಡೆಯಬೇಕಾದ ದಿನ್ನೆಗಳನ್ನು ಒಡೆಯುತ್ತಾ, ಸೀಳಬೇಕಾದ ಕಡೆಯಲ್ಲಿ ಸೀಳುತ್ತಾ ಆಯಾ ಪ್ರದೇಶಗಳನ್ನು ಸರಿ ಮಾಡುತ್ತಿದ್ದರು. ಅಲ್ಲಲ್ಲಿ ಸೇನೆಗಳಿಗೆ ತಕ್ಕಂತೆ ಜಲಸಮೃದ್ಧಿಯನ್ನು ಉಂಟು ಮಾಡುವುದಕ್ಕಾಗಿ ದಾರಿಯಲ್ಲಿ ಹರಿಯುತ್ತಿದ್ದ ಸಣ್ಣ ಪ್ರವಾಹಗಳಿಗೆ ಅಣೆಕಟ್ಟನ್ನು ಕಟ್ಟಿ ನೀರನ್ನು ತಡೆದು ನಿಮಿಷ ಮಾತ್ರದಲ್ಲಿ ದೊಡ್ಡ ಸಮುದ್ರದಂತೆ ಮಾಡಿಟ್ಟರು. ನೀರಿಲ್ಲದ ಕಡೆಗಳಲ್ಲಿ ಅತ್ಯುತ್ತಮವಾದ ನೀರು ಸಿಕ್ಕುವಂತೆ ಬಾವಿಗಳನ್ನು ತೋಡಿ ಅವುಗಳಿಗೆ ಸುಲಭವಾಗಿ ಇಳಿದು ಹೋಗುವಂತೆ ಸೋಪಾನಗಳನ್ನು ಮಾಡಿಟ್ಟರು. ಬಹು ಶೀಘ್ರದಲ್ಲಿಯೇ ದಾರಿಯು ಕ್ರಮಪಡಿಸಲ್ಪಟ್ಟಿತು. ಭರತನ ಸೈನ್ಯವು ನಡೆದು ಬರತಕ್ಕ ದಾರಿಯಲ್ಲಿ ಉದ್ದಕ್ಕೂ ನೆಲದ ಮೇಲೆ ಸುಣ್ಣದ ತಿಳಿಯನ್ನು ಚೆಲ್ಲಿದ್ದರು. ಫಲಪುಷ್ಪ ಭರಿತವಾದ ಸಾಲು ಮರಗಳನ್ನೇ ಉದ್ದಕ್ಕೂ ನಟ್ಟಿದ್ದರು. ಆ ಮರಗಳ ಮೇಲೆ ಮಕರಂದ ಪಾನದಿಂದ ಮದಿಸಿದ ಪಕ್ಷಿಗಳೆಲ್ಲವೂ ಕಿವಿಗಿಂಪಾಗಿ ಕೂಗುತ್ತಿದ್ದವು. ದಾರಿಯ ಉದ್ದಕ್ಕೂ ಪತಾಕೆಗಳನ್ನು ನಾಟಿದ್ದರು. ಉದ್ದಕ್ಕೂ ಸುಗಂಧ ಶೀತಲವಾದ ನೀರನ್ನು ಚೆಲ್ಲಿ ಪುಷ್ಪಗಳನ್ನು ಉದುರಿಸಿದ್ದರು. ಆ ಮಾರ್ಗವು ದೇವಲೋಕದ ದಾರಿಯಂತೆಯೇ ಅತಿ ಮನೋಹರವಾಗಿ ಪ್ರಕಾಶಿಸುತ್ತಿತ್ತು. ಹೀಗೆ ದಾರಿಯು ಕ್ರಮಪಟ್ಟ ಮೇಲೆ ಅಲ್ಲಲ್ಲಿ ವಿಶ್ರಾಂತಿಗಾಗಿ ಶಿಬಿರಗಳನ್ನು ನಿರ್ಮಿಸುವುದರಲ್ಲಿ ಸಮರ್ಥರಾದ ಕೆಲಸಗಾರರೆಲ್ಲರೂ ಒಂದಾಗಿ ಕಲೆತು ರಮಣೀಯವಾದ ಸ್ಥಳಗಳನ್ನು ನೋಡಿ ರುಚಿ ರುಚಿಯಾದ ಫಲಗಳ ಸಮೃದ್ಧಿಯುಳ್ಳ ಅನುಕೂಲವಾದ ಪ್ರದೇಶಗಳಲ್ಲಿ ಮಹಾತ್ಮನಾದ ಭರತನ ಮನೋಭಿಪ್ರಾಯವನ್ನು ಅನುಸರಿಸಿ ಬಿಡಾರಗಳನ್ನು ಮಾಡಿಟ್ಟರು. ಅವುಗಳಿಗೆ ಮೇಲುಕಟ್ಟು ಮೊದಲಾದ ವಿಚಿತ್ರ ಅಲಂಕಾರಗಳನ್ನು ಮಾಡಿಟ್ಟರು.
ವಾಸ್ತುಶಾಸ್ತ್ರವನ್ನು ಚೆನ್ನಾಗಿ ಬಲ್ಲ ಶಿಲ್ಪಿಗಳು ಭರತನ ವಾಸಾರ್ಥವಾಗಿ ಪ್ರಶಸ್ತವಾದ ಶುಭ ದಿನ ಮುಹೂರ್ತವನ್ನು ನೋಡಿ ನಿವೇಶನಗಳನ್ನು ಕಟ್ಟಿದರು. ಅದರ ನೆಲಕ್ಕೆಲ್ಲ ಸಣ್ಣ ಮರಳನ್ನು ಹರಡಿ ಅದರ ಸುತ್ತಲೂ ಕಾಲುವೆಯನ್ನು ಅಗೆದು ಅದರೊಳಗಡೆಯಲ್ಲಿಯೇ ವಿನೋದ ಸಂಚಾರಾರ್ಥವಾದ ಬೀದಿಗಳನ್ನು ಮಾಡಿಟ್ಟರು. ಅದರ ಸನ್ನಿವೇಶವು ಇಂದ್ರಕೀಲ ಪರ್ವತದಂತೆ ಅತಿ ಮನೋಹರವಾಗಿ ಕಾಣುತ್ತಿತ್ತು. ಅದರಲ್ಲಿಯೇ ಅಲ್ಲಲ್ಲಿ ಪ್ರಾಸಾದಗಳು, ಉಪ್ಪರಿಗೆಗಳು, ಗೋಪುರಗಳು, ಪ್ರಾಕಾರಗಳು ಕಂಗೊಳಿಸುತ್ತಿದ್ದವು. ನಾಲ್ಕು ಕಡೆಗಳು ಧ್ವಜ ಪತಾಕೆಗಳಿಂದ ಅಲಂಕರಿಸಲ್ಪಟ್ಟಿದ್ದವು. ಅಲ್ಲಲ್ಲಿ ರಾಜಮಾರ್ಗಗಳನ್ನು ಮಾಡಿದ್ದರು. ಅದರ ಮೇಲು ಮನೆಗಳೆಲ್ಲವೂ ಆಕಾಶವನ್ನು ವ್ಯಾಪಿಸಿದಂತೆ ಅತ್ಯುನ್ನತಗಳಾಗಿ ಕಾಣುತ್ತಾ ಇಂದ್ರಪುರದಂತೆಯೇ ಭ್ರಾಂತಿಯನ್ನು ಉಂಟು ಮಾಡುತ್ತಿದ್ದವು. ನಾನಾ ವಿಧ ವೃಕ್ಷ ಸಮೂಹಗಳಿಂದಲೂ ನಿರ್ಮಲವಾದ ನೀರಿನ ಸಮೃದ್ಧಿಯಿಂದಲೂ ಅಂದವಾದ ಮೀನುಗಳಿಂದಲೂ ಕೂಡಿದ ಗಂಗಾ ನದಿಯವರೆಗೂ ಹೀಗೆ ಅಲ್ಲಲ್ಲಿ ಸಾಲಾಗಿ ಶಿಬಿರಗಳು ನಿರ್ಮಿಸಲ್ಪಟ್ಟಿದ್ದವು. ರಾತ್ರಿಯಲ್ಲಿ ಚಂದ್ರನಿಂದಲೂ ನಕ್ಷತ್ರ ಸಮೂಹದಿಂದಲೂ ಕೂಡಿ ಪ್ರಕಾಶಿಸುವ ನಿರ್ಮಲವಾದ ಗಗನ ಪ್ರದೇಶದಂತೆ ಸಮರ್ಥರಾದ ಶಿಲ್ಪಿಗಳಿಂದ ನಿರ್ಮಿಸಲ್ಪಟ್ಟ ಆ ಮಾರ್ಗವು ಅತಿ ಮನೋಹರವಾಗಿ ತೋರುತ್ತಿತ್ತು. ಇಲ್ಲಿಗೆ ಎಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.